ಈಗ ರೈತ ಮುಖಂಡರಾಗಿರ್ತಕ್ಕಂಥ ಪ್ರಕಾಶ್ ನಾಯಕ್ ಅವರ ಮುಂದಿಗೆ ಸಂಪರ್ಕದಲ್ಲಿದ್ದಾರೆ. ಪ್ರಕಾಶ್ ನಾಯಕ್ ಅವರೇ ನಮಸ್ಕಾರ. ಪ್ರಕಾಶ್ ನಾಯಕ್ ಅವರೇ, ಈಗ ಈ ಬೆಂಕಿ ಕಥೆ ಏನಿದು ಅಂತ, ಯಾರು ಬೆಂಕಿ ಹಚ್ಚಿರೋದಿದು, ಏನಾದರೂ ನಿಮ್ಗೆ ಗೊತ್ತಾಯ್ತಾ ಅಂತ?
ನಮಸ್ಕಾರ ಸರ್. ನಮಸ್ಕಾರ ನಮಸ್ಕಾರ ನಮಸ್ಕಾರ. ಹೇಳಿ. ನಾನು ಈಗ ಒಂದು 5 ನಿಮಿಷದ ಪೂರ್ವದಲ್ಲಿ ನಮ್ಮ ಹಿರಿಯ ಹೋರಾಟಗಾರರಂತ ಶಿರ್ಬೂರವ್ರ ಹತ್ರ ಮಾಹಿತಿ ತೆಗೆದುಕೊಂಡೆ. ಆನಂತರ ಅಲ್ಲಿ ಎರಡು ನಮ್ಮ ಕೆಲವೊಂದು ಲೀಡರ್ಗಳ ಹತ್ರ ಮಾಹಿತಿ ತೆಗೆದುಕೊಂಡೆ. ಇವರು ನಾವು ಮೊನ್ನೆನೂ ಜಮ್ ಕಾರ್ಖಾನೆಗೆ ಹೋಗಿದ್ವಿ, ತಾವುಗಳು ಘೋಷಣೆ ಆಗೋ ತನಕ ಬಂದ್ ಮಾಡಬೇಡ್ರಿ ಅಂತ. ಅದನ್ನು ಹೇಳಲಿಕ್ಕೆ 4 ಗಂಟೆಗೆ ನಮ್ಮ ರೈತ ಮುಖಂಡರೆಲ್ಲ ಹೋಗಿದ್ದಾರೆ. ಆ ಸಂದರ್ಭದಲ್ಲಿ ಏಕಾಏಕಿಯಾಗಿ ಮುಂದ್ಗಡೆಯಿಂದ ಕಲ್ಲನ್ನು ತೂರಾಟ ಪ್ರಾರಂಭ ಆಯಿತು. ನೋಡಿ, ನಮ್ಮವರೆಲ್ಲ ಅವ್ರಿಗೆ ವಿನಂತಿ ಮಾಡ್ಲಿಕ್ಕೆ ಹೋಗಿದ್ದಾರೆ, ಅಲ್ಲಿಂದ ಕಲ್ಲು ತೂರಾಟ ಪ್ರಾರಂಭ ಆಯಿತು. ಆ ನಂತರ ಅಲ್ಲಿಯ ಆ ಡ್ರೈವರ್ ಏನು ಕಬ್ಬನ್ನು ಕಟಾವು ಮಾಡ್ಕೊಂಡು ಬಂದಂತ ಜನ ಇದ್ದಾರಲ್ಲ, ಅವರೇ ಬೆಂಕಿ ಹಚ್ಚಿದ್ದಾರೆ ಅನ್ನುವಂಥದ್ದು ಮಾಹಿತಿಗಳನ್ನ ನಮ್ಮ ಮುಖಂಡರು ನನಗೆ ಮಾಹಿತಿಯನ್ನು ಕೊಟ್ಟರು. ಆಕ್ಚುಲಿ ರೈತ ಎಂದು ತನ್ನ ಬೆಳೆದಂತ ಬೆಳೆಗಳಿಗೆ ಎಂದು ಬೆಂಕಿ ಹಚ್ಚುವಂತ ಕೆಲಸ ಆ ಕೃತ್ಯವನ್ನು ಎಂದೂ ಮಾಡೋದಿಲ್ಲ ಸರ್. ಅನ್ನ ಹಾಕೋನು ರೈತ.
Correct correct.
ಇದು ರಾಜಕಾರಣ. ರಾಜಕಾರಣ ಎಲ್ಲಿಗೆ ಹೊಂಟಿದೆ ಅಂತಂದ್ರೆ, ರಾಜಕಾರಣ ಎಲ್ಲಿಗೆ ಹೊಂಟಿದೆ ಅಂತಂದ್ರೆ ಕಾರ್ಖಾನೆ ಮಾಲಕರನ್ನ ಮುಂದಿಟ್ಟು. ಇವತ್ತು ನಾನು ಮತ್ತೊಂದು ಹೇಳಲಿಕ್ಕೆ ಬಯಸ್ತೇನೆ, ಕಾರ್ಖಾನೆ ಮೊದಲು ಖಾಸಗಿ ರಂಗದವರಿತ್ತು, ಸಹಕಾರಿ ರಂಗದಿತ್ತು. ಇವತ್ತು ಎಲ್ಲಾ ಹೆಚ್ಚು ಕಡಿಮೆ ಕಬ್ಬಿನ ಕಾರ್ಖಾನೆಗಳ ಎಲ್ಲವೂ ರಾಜಕಾರಣಿಗಳ ಆಳುವ ಶಾಸಕರದು, ಮಿನಿಸ್ಟರ್ಗಳದಿರೋದ್ರಿಂದ ಅವರು ರಾಜಕಾರಣ ಮಾಡ್ಬೇಕಾದ್ರೆ ಅವ್ರು ಯಾವ ಲೆವೆಲ್ಗೆ ಬೇಕಾದ್ರೆ ಹೋಗ್ತಾರೆ. ಅವ್ರಿಗೆ ರೈತ, ದೇಶ, ದೇಶದ ಪ್ರೇಮ ಇದನ್ನು ಬಿಟ್ಟು ಅವರ ಪಾರ್ಟಿ, ಅವರ ಪಕ್ಷದ ಈ ಸ್ವಾರ್ಥಕ್ಕಾಗಿ ಅವ್ರು ಯಾವ ಲೆವೆಲ್ಗೆ ಹೋಗ್ತಾರೆ, ಏನನ್ನೂ ಮಾಡ್ತಾರೆ. ನನ್ನ ರೈತ ಎಂದೂ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಸರ್.
ಈಗ ಪ್ರಕಾಶ್ ನಾಯಕ್ ಅವರೇ, ಈಗ ಈ ಗೋದಾವರಿ ಶುಗರ್ಸು ಯಾರಿಗೆ ಸೇರಿದ್ದು, ಯಾರಿದ್ರು ಮಾಲೀಕರು, ಯಾರು ಈ ಕಾರ್ಖಾನೆದು
ಇದು ಹೇಳಿ. ಅವರು ಒಂದು ಗುಜರಾತಿ ಮಾಲಕ, ಆ್ಯಕ್ಚುಲಿ ಗುಜರಾತಿಯವರು.
ಹ್ಮ್ ಹ್ಮ್ ಹ್ಮ್
ಆ್ಯಕ್ಚುಲಿ ಒಂದು 4-5 ಫ್ಯಾಕ್ಟ್ರಿ ಇದೆ ಅವ್ರದ್ದು, ಅತಿ 50 ವರ್ಷದ ಇತಿಹಾಸ ಇದೆ.
ಓಕೆ.
ಒಳ್ಳೆ ಕಾರ್ಖಾನೆ, ಒಳ್ಳೆ ರೈತರಿಗೆ ಆ ಭಾಗದಲ್ಲಿ ಒಳ್ಳೇದು ಮಾಡಿದೆ.
ಓಕೆ.
ಆದರೆ ಇವತ್ತು ಇಲ್ಲಿ ರಾಜಕಾರಣ ಬೆರ್ತಿರೋದ್ರಿಂದ,
ಹ್ಮ್ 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 ಹ್ಮ್
ಈ ರೀತಿಯಾದಂಥದ್ದಾಗಿದೆ ನೋಡಿ. ಹೆಚ್ಚು ಕಡಿಮೆ 90% ಎಲ್ಲ ರಾಜಕೀಯ ಮುಖಂಡರದೇ ಆಗಿದೆ. ಆ ಪಕ್ಷ ಈ ಪಕ್ಷ ಎಲ್ಲ ಕೂಡಿ ನೋಡಿ ಆಗಿರೋದ್ರಿಂದ ಇದು ಅವರ ಬೇಳೆ ಬೇಯಿಸೋರು.
ಓಕೆ.
ಯಾಕಂದ್ರೆ ಇಲೆಕ್ಷನ್ ಮಾಡ್ಬೇಕಲ್ಲ ಸರ್, ಕಟಿಂಗ್ ಮಾಡೋದು, ವೇಟ್ನಲ್ಲಿ ಹೊಡೆಯೋದು 3-4 ಟನ್ನು, ಆ ನಂತರ FRP ಅನ್ನು ಅವರೇ ಘೋಷಣೆ ಮಾಡುವಂಥದ್ದು, ಆ ನಂತರ HNT ಅಂದ್ರೆ ಕಟಾವು ಮತ್ತು ಸಾಗಾಣಿಕೆಯಲ್ಲಿ ನಮ್ಮನ್ನ ಆಕ್ಚುಲಿ ಕಾರ್ಖಾನೆಯ ಏನು ಪರ್ಮಿಷನ್ ಕೊಡುವಂಥದ್ದು 15ರಿಂದ 20 ಕಿಲೋಮೀಟರ್ ವ್ಯಾಪ್ತಿಯಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ಇವ್ರಿಗೆ 100 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ತರುವಂಥದ್ದೇನು, ರೈತರದ್ದು ಏನು ಕಟ್ ಮಾಡುವಂಥದ್ದು 500ರಿಂದ 1000 ತನಕ.
ಓಕೆ. ಹ್ಮ್
ನೋಡಿ, ಇದೆಲ್ಲ ಏನಾಗಿದೆ, ಅವರು ರಾಜಕಾರಣ ಮಾಡ್ಬೇಕಲ್ಲ ಸರ್.
ಹ್ಮ್
ರೈತನನ್ನ ರಕ್ತ ಹೀರಿ ಇವರು ತಮ್ಮ ರಾಜಕಾರಣಕ್ಕೆ ಮುಂದಿನ ವ್ಯವಸ್ಥೆಗೆ ಹೋಗಿರ್ತಾರೆ. ಅದಕ್ಕಾಗಿ ಅಷ್ಟು ಸರಳವಾಗಿ ಬಿಟ್ಕೊಳ್ಳುವಂಥದ್ದಲ್ಲ. ನಾನು ಮೊನ್ನೆ ಒಂದೇನೋ ವಿಷಯದಲ್ಲಿ ಸಹಕಾರಿ ರಂಗ ಇರಬಹುದು, ರೈತ ರಂಗ ಇರಬಹುದು, ಕೃಷಿ ರಂಗದಲ್ಲಿ ಈ ರಾಜಕಾರಣಿಗಳು, ರಾಜಕೀಯ ಪಕ್ಷಗಳು ಬರ್ಕೂಡುದು. ಯಾಕಂತಂದ್ರೆ ಏನನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಇವರಿಂದ?
ಪ್ರಕಾಶ್ ಅವರೇ, ಪ್ರಕಾಶ್, ಇಲ್ಲಿ ಇನ್ನೊಂದು ಪ್ರಶ್ನೆ ಕೇಳ್ಬಿಡ್ತೀನಿ. ನಾನು ಸಂಕಟದಿಂದ ಕೇಳ್ತಾ ಇದ್ದೀನಿ ಪ್ರಶ್ನೆನ, ತುಂಬಾ ತುಂಬಾ ಸಂಕಟದಿಂದ ಕೇಳ್ತಾ ಇದ್ದೀನಿ.
ಅದಕ್ಕಾಗಿ ದುಃಖ ಆಗ್ತದೆ ರೈತನ ಹೆಸರನ್ನ ಕೆಡಿಸುವಂಥದ್ದು.
ಈಗ ನಾನು ಕೇಳ್ತಿರೋದೇನು ಅಂದ್ರೆ, ಈ ಕಬ್ಬು ಕಟಾವು ಮಾಡ್ಕೊಂಡು ಟ್ರ್ಯಾಕ್ಟರ್ಗಳಲ್ಲೆಲ್ಲ ಇಲ್ಲಿ ಬಂದಿದೆಯಲ್ಲ, ಇದಕ್ಕೆ ಈಗ ರೈತ ಹೊಣೆನ?
ಹೇಳಿ.
ರೈತ ಕಬ್ಬಿನ ಸಕ್ಕರೆ ಕಾರ್ಖಾನೆ ಒಳಗಡೆ ಹೋಗ್ಬಿಟ್ಟು ಅವ್ನ ಲೆಕ್ಕ ಬರ್ಸಿ ಬಂದ್ಬಿಟ್ಟಿದ್ದಾನ, ಇಲ್ಲ ಕಟಾವು ಅವ್ರದ್ದೇ, ಸಾಗಾಣಿಕೆ ವೆಚ್ಚನೂ ಅವ್ರದ್ದೇ, ಅವ್ರು ಆಲ್ರೆಡಿ ನೋಟ್ ಮಾಡ್ಕೊಂಡಿದ್ದಾರೆ, ರೈತನಿಗೆ ಬರೋ ದುಡ್ಡು ಬಂದೇ ಬರುತ್ತೆ, ಇದು ಸಕ್ಕರೆ ಕಾರ್ಖಾನೆಗೆ ನಷ್ಟ ಆಗುತ್ತೆ ಅಂತ ಯಾವ ಥರ ಇದು ಅಂತ?
ಹಾ, ಅಲ್ಲ ಸರ್, ಅಲ್ಲಿ ಪುಡಿ ರಾಜಕಾರಣಿಗಳನ್ನ ಬಿಟ್ಟಿರ್ತಾರೆ ಮುಂದೆ.
ಹ್ಮ್
ಈ ರೈತ ಸಂಘದ ರೈತ ನಾಯಕರುಗಳು ಏನಿದಾರಲ್ಲ, ಅವರು ತಮ್ಮ ವಿನಂತಿ ಇರ್ತವೆ, ನಾವೇನು ಭಿಕ್ಷೆ ಕೇಳ್ತೇವೆ ರೀ ಇವ್ರ ಹತ್ರ?
ಹ್ಮ್ ಹ್ಮ್
7ನೇ ಪೇ ಕಮಿಷನ್ನು, ಈ ರಾಜಕಾರಣಿಗಳಿಗೆ ಯಾವ್ಯಾವ್ದೋ facilitation, central government 9th pay commission, ನಾವೇನ್ ಕೇಳ್ತಾ ಇದ್ದೀವ್ರಿ?
ಹ್ಮ್ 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 ಹ್ಮ್
3,500 FRP, ಅದು ಅವೈಜ್ಞಾನಿಕವಾಗಿದೆ, ಅದೇ ರೀತಿ ಕೇಳ್ತಾ ಇದ್ದೇವೆ.
ಹ್ಮ್ ಹ್ಮ್
ಇವತ್ತು ನಾವು DK Shivakumar ಅವ್ರಿಗೆ ಹೇಳಿದ್ದೇವೆ, ನೀವು ಒಂದು ವೇಳೆ ನಿಮ್ಮ ದೊಡ್ಡ ಮನಸ್ಸಿತ್ತಂದ್ರೆ ನೀವು ದಯಮಾಡಿ ದಯಮಾಡಿ ಮುಖ್ಯಮಂತ್ರಿ ಆಗ್ತೀರಿ, ನೀವು 3,500 ಘೋಷಣೆ ಮಾಡಿ.
ಹ್ಮ್
ಅವರ ಸ್ವಾಮಿತ್ವದ್ದು ಅಲ್ಲೆಲ್ಲ ಜಮ್ಮು ಕಾರ್ಖಾನೆ ಇದೆ ಅಂತ ಗೊತ್ತಾಯ್ತು ಮೊನ್ನೆ ನಾವು ಹೋದಾಗ. ಕನಿಷ್ಠ ನೀವು ರಾಜ್ಯವ್ಯಾಪಿ ಆಗಿಲ್ಲ ಅಂತಂದ್ರು ತಮ್ಮ ಕಾರ್ಖಾನೆಯಲ್ಲಿ 3,500 ಘೋಷಣೆ ಮಾಡಿ ಮುಂದಿನ ದಿನಮಾನಗಳ ರೈತ ತಮ್ಮ ಜೊತೆ ನಿಂತು ತಾವು ಮುಖ್ಯಮಂತ್ರಿ ಆಗ್ತೀರಾ ಅಂತೇಳಿ.
ಹ್ಮ್
ಇದೆಲ್ಲ ರಾಜಕಾರಣ ಸರಿ, ರೈತರ ತಲೆ ಮೇಲೆ ಕಟ್ಟೋ, ಮುಗ್ಧರ ತಲೆ ಮೇಲೆ ಕಟ್ಟುವಂತ ವ್ಯವಸ್ಥೆಗೆ ನಾವು ಏನು ಹೇಳ್ಬೇಕು ಹೇಳಿ?
ಪ್ರಕಾಶ್, ನನ್ನ ಪ್ರಶ್ನೆಗೆ ಉತ್ತರ ಕೊಡ್ಲಿಲ್ಲ ನೀವು, ನನ್ನ ಪ್ರಶ್ನೆಗೆ ಉತ್ತರ ಕೊಡ್ಲಿಲ್ಲ. ಈಗ ಇದು ಕಾರ್ಖಾನೆಯವರೇ ಕಟಾವು ಮಾಡ್ಕೊಂಡು ಬಂದಿದ್ದ ಕಬ್ಬ ಇವಾಗ ಇದು ಅವ್ರ ಲೆಕ್ಕಕ್ಕೆ ಬರುತ್ತಾ ಇದು, ಇಲ್ಲ ರೈತನ ಲೆಕ್ಕಕ್ಕೆ ಬರುತ್ತಾ ಇವಾಗ ಸುಟ್ಟೋಗಿರೋ ಕಬ್ಬು ಅಥವಾ ಟ್ರ್ಯಾಕ್ಟರ್ ಅಂತ?
ಏನಂದ್ರಿ? ಏನು ಸರ್, ಇದು ಕಾರ್ಖಾನೆಯವರೇ ಪ್ರೇರಿತವಾಗಿ ಕೆಲವೊಬ್ಬರು ರೈತರಿಗೆ ಒತ್ತಡದಿಂದ ಕಟ್ಟಿಂಗ್ ಮಾಡ್ಕೊ ಬಂದಿರೋಂಥದ್ದು. ಯಾವ ರೈತನು ತನಗೆ ಹಾನಿ ಮಾಡ್ಕೊಳಕ್ ಬಯಸುದಿಲ್ಲ. ಅವ್ರಿಗೇನಾಗಿದೆ, ರೈತ ಸಂಘಟನೆ ಹೋರಾಟವನ್ನು ಹತ್ತಿಕ್ಕಬೇಕಾಗಿದೆ.
ಕರೆಕ್ಟ್.
ಆ ದೃಷ್ಟಿಯಿಂದ ಅವರು ಈ ರೀತಿಯಾದಂತ ನಾಟಕವನ್ನು ಮಾಡ್ತಾರೆ. ಮೊನ್ನೆ ಜಮ್ಮು ಕಾರ್ಖಾನೆಯಲ್ಲ ಆಯ್ತು, ನಾವು ವಿನಂತಿ ಮಾಡ್ಕೊಂಡಿವಿ, ಅವ್ರು ಕೇಳ್ಕೊಂಡ್ರು, SP ಸಾಹೇಬ್ರೆಲ್ಲ ಇದ್ರು, ವಿನಂತಿ ಮಾಡ್ಕೊಂಡ ನಂತರ ವ್ಯವಸ್ಥಿತವಾಗಿ ಶಾಂತಿಯುತವಾಗಿ, ಆವಾಗ ನಮ್ಮ ಜನ 1,000 ಜನ ಹೋಗಿದ್ರು 12 ಗಂಟೆ ರಾತ್ರಿ, ಆದ್ರೂ ಶಾಂತಿಯುತವಾಗಿತ್ತು. ಇಲ್ಲಿ ಯಾಕಾಯ್ತು ಅಂದ್ರೆ, ಇಲ್ಲಿ ಹಿಂದೆ ಈ ಪುಡಿ ರಾಜಕಾರಣಿಗಳು ಮತ್ತೆ ಅದ್ರ ಹಿಂದೆ ದೊಡ್ಡ ಷಡ್ಯಂತ್ರ, ಈ ರಾಜಕಾರಣಿ ಪುಡಾರಿಗಳೇನಿದಾರಲ್ಲ, ಇವರು ಮಂತ್ರಿ ಸಂತ್ರಿಗಳೇನಿದಾರಲ್ಲ, ಅವರಿಗೆ ಇವರನ್ನ ಪಾಪ ಈ ಗೋದಾವರಿಯನ್ನ ಟೂಲ್ ಆಗಿ ಉಪಯೋಗಿಸ್ತಾರೆ. ತಿಳಿತಾ ಸರ್? ಅವರನ್ನ ಟೂಲ್ ಆಗಿ ಉಪಯೋಗಿಸ್ತಾರೆ, ಅವರಿಂದ ಮಾಡಿಸಿದ್ದಾರೆ ಅಂತ ನನಗನ್ನಿಸ್ತಾ ಇದೆ.
ಈಗ ಈ ಟ್ರ್ಯಾಕ್ಟರ್ಗಳು, ಪ್ರಕಾಶ್ ಅವರೇ, ಈ ಟ್ರ್ಯಾಕ್ಟರ್ಗಳು.
ನಮ್ಮ ರೈತ ಎಂದೂ ಅನ್ನ ಕೊಡುವ ಯಾವಾಗೂ ಬೆಂಕಿ ಹಾನಿಯನ್ನ ಮಾಡುವಂತ ಆ